ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಅನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಅರವತ್ತೊಂದರಿಂದ ನೂರರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಅನ್ನು ನೋಡ್ತೀವಿ. ಇದು ಭಾಗ ಮೂರು. ಹಿಂದಿನ ಎರಡು ಭಾಗಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ಅರವತ್ತೊಂದನೇ ಪ್ರಶ್ನೆ ಈ ರೀತಿ ಇದೆ. ನಾಗಾಸಾಕಿ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಆಗಸ್ಟ್ ಒಂಬತ್ತು. ಸೊ ಈ ನಾಗಾಸಾಕಿ ದಿವಸ ಅಂದ ತಕ್ಷಣ ಹಿರೋಶಿಮಾ ಮತ್ತು ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳು ನಮಗೆ ನೆನಪಾಗ್ತವೆ. ಈ ಎರಡು ನಗರಗಳು ಎರಡನೇ ಮಹಾಯುದ್ಧ ವಿಶ್ವಯುದ್ಧದ ಸಮಯದಲ್ಲಿ ತುಂಬ ಸುದ್ದಿಯಲ್ಲಿದ್ದ ನಗರಗಳು. ಯಾಕಂದರೆ ಹಿರೋಶಿಮಾ ಮತ್ತು ನಾಗಾಸಾಕಿಯ ಮೇಲೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಯು ಎಸ್ ಎ ಅಂದರೆ ಅಮೇರಿಕಾ ಅಣುಬಾಂಬನ್ನು ಹಾಕತ್ತೆ, ಮೊದಲ ಅಣುಬಾಂಬ್ ಇದು. ಸೊ ಈ ನಾಗಾಸಾಕಿ ಮೇಲೆ ಆಗಸ್ಟ್ ಒಂಬತ್ತು ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೈದರಂದು ಅಮೇರಿಕಾ ಫ್ಯಾಟ್ ಮ್ಯಾನ್ ಎನ್ನುವಂಥ ಒಂದು ಅಣುಬಾಂಬನ್ನು ಹಾಕತ್ತೆ. ಫ್ಯಾಟ್ ಮ್ಯಾನ್ ನೆನ್ಪಿಟ್ಕೊಳ್ಳಿ. ನಾಗಾಸಾಕಿಯ ಮೇಲೆ ಅಮೇರಿಕಾ ಎಸೆದಂತಹ ಅಣುಬಾಂಬ್ ಹೆಸರೇನು ಕೇಳಿದ್ರೆ ಫ್ಯಾಟ್ ಮ್ಯಾನ್ ಅಂತ ಗೊತ್ತಿರಲಿ. ಈ ಅಣುಬಾಂಬನ್ನು ಹಾಕತ್ತೆ. ಈ ಒಂದು ದಿನದ ನೆನಪಿಗಾಗಿ, ಅಂದರೆ ಈ ಒಂದು ದುರಂತದ ನೆನಪಿಗಾಗಿ ಆಗಸ್ಟ್ ಒಂಬತ್ತರಂದು ಪ್ರತಿ ವರ್ಷ ನಾಗಾಸಾಕಿ ಡೇಯನ್ನು ಆಚರಣೆ ಮಾಡಲಾಗುತ್ತೆ. Option A is the right answer. ಭಾರತದ ಜೊತೆಗೆ ಸಾಂಸ್ಕೃತಿಕ ಸಹಯೋಗಕ್ಕಾಗಿ ಮೈತ್ರಿ ಎನ್ನುವಂತಹ ಅನುದಾನವನ್ನು ಮೈತ್ರಿ ಎನ್ನುವಂತಹ ಅನುದಾನವನ್ನು ಘೋಷಣೆ ಮಾಡಿರುವ ದೇಶ ಯಾವುದು? ಸರಿಯಾದ ಉತ್ತರ Australia. Option C is the right answer. Australia ಭಾರತದ ಜೊತೆಗೆ ಕಲ್ಚರಲ್ ಒಂದು ಸಹಯೋಗಕ್ಕೋಸ್ಕರ, ಕಲ್ಚರಲ್ ಅಂಡರ್ಸ್ಟ್ಯಾಂಡಿಂಗ್ಗೋಸ್ಕರ ಭಾರತ ಜೊತೆಗೆ ಮೈತ್ರಿ ಎನ್ನುವಂಥ ಒಂದು ಅನುದಾನವನ್ನು ಘೋಷಣೆ ಮಾಡಿದೆ ಆಸ್ಟ್ರೇಲಿಯಾ. ಈ ಕೆಳಗಿನ ಯಾವ ದೇಶವು ಜಿ ಸಿಕ್ಸ್ಟಿ ಎಂಬ ಉಪಗ್ರಹವನ್ನು ಯಶಸ್ವಿಯಾಗಿ ಉಡಾವಣೆ ಮಾಡ್ತು? G sixty. So ಸರಿಯಾದ ಉತ್ತರ China. Option D is the right answer. ಈ ಜಿ ಸಿಕ್ಸ್ಟಿ ಉಪಗ್ರಹದ ವಿಶೇಷತೆ ಏನು ಕೇಳಿದ್ರೆ ಇದೊಂದು ಮೆಗಾ ಸೆಟಲೈಟ್ ಆಗಿದೆ, ಮೆಗಾ ಸ್ಯಾಟಲೈಟ್ ಆಗಿದೆ. ಈ ಕೆಳಗಿನ ಯಾವ ಸಂಸ್ಥೆಯು ಭೂಮಿಯನ್ನು ಅವಲೋಕನ ಮಾಡುವ ಉಪಗ್ರಹ ಹೆಸರು ಇ ಓಸ್ ಏಟ್ ಇದನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ISRO. Option A is the right answer. Bharat ಬಾಹ್ಯಾಕಾಶ ಅಂತರ ಬಾಹ್ಯಾಕಾಶ ಸಂಸ್ಥೆಯಾದಂಥ ಇಸ್ರೋ ಇ ಓಸ್ ಏಟ್ ಅನ್ನು ಲಾಂಚ್ ಮಾಡ್ತು. ಇಲ್ಲೊಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಇದೆ, ಏನು ಕೇಳಿದ್ರೆ ಇಲ್ಲಿ ಇದನ್ನು ಲಾಂಚ್ ಮಾಡಿದ್ದು ರಾಕೆಟ್ ಇದೆಯಲ್ಲ, launch vehicle S S L V D three ಅಂತೇಳಿ. ಸೊ ಏನಿದು S S L V D three ಅಂದರೆ small satellite launch vehicle, small satellite Launch Vehicle D three ಇದರ ಮೂಲಕ ಉಡಾವಣೆ ಮಾಡಲಾಯಿತು. ಭಾರತೀಯ ಸೇನೆಯು ಇತ್ತೀಚೆಗೆ ಲಡಾಖ್ನಲ್ಲಿ ಯಾವ ಯುದ್ಧಾಭ್ಯಾಸವನ್ನು ಆಯೋಜನೆ ಮಾಡಿತು? ಸರಿಯಾದ ಉತ್ತರ ಪರ್ವತ ಪ್ರಹಾರ. Option is the right answer. ಎಲ್ಲಿ? ಲಡಾಖ್ನಲ್ಲಿ. ಆಯೋಜನೆ ಮಾಡಿದ್ದು ಯಾವುದು ಕೇಳಿದ್ರೆ ಇಂಡಿಯನ್ ಆರ್ಮಿ. ನೋಡಿ, ಇದು ನೆನ್ಪಿಟ್ಕೋಬೇಕಾಗತ್ತೆ ನೀವು. ಇಂಡಿಯನ್ ಆರ್ಮಿ ಕೆಲವೊಂದು ಯುದ್ಧಾಭ್ಯಾಸನ ಇದು ಆಯೋಜನೆ ಮಾಡ್ತವೆ, ಇಂಡಿಯನ್ ಏರ್ ಫೋರ್ಸ್ ಕೆಲವೊಂದನ್ನು, ಇಂಡಿಯನ್ ನೇವಿ ಕೆಲವೊಂದನ್ನು ಆಯೋಜನೆ ಮಾಡ್ತವೆ. ಸೊ ಪರ್ವತ ಪ್ರಹಾರ ಎನ್ನುವಂಥ ಯುದ್ಧಾಭ್ಯಾಸವನ್ನು ಆಯೋಜನೆ ಮಾಡಿದ್ದು ಇಂಡಿಯನ್ ಆರ್ಮಿ. ಪ್ಲೇಸ್ ಎಲ್ಲಿ ಕೇಳಿದ್ರೆ ಲಡಾಖ್ನಲ್ಲಿ. ಈ ಕೆಳಗಿನ ಯಾರು ಪುದುಚೇರಿಯ ಇಪ್ಪತ್ತೈದನೆಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ K Kailasanathan. Option D is the right answer. ಈ ಕೆಳಗಿನ ಯಾರು ಪ್ರಧಾನಮಂತ್ರಿ ಕಾರ್ಯಾಲಯದ ಪ್ರೈಮ್ ಮಿನಿಸ್ಟರ್ ಆಫೀಸ್ನ ಅಡಿಷನಲ್ ಸೆಕ್ರೆಟರಿ ಆಗಿ ಆಯ್ಕೆಯಾದರು ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಅಮಿತ್ ಸಿಂಗ್ ನೇಗಿ. ಅಮಿತ್ ಸಿಂಗ್ ನೇಗಿ ಅವರು ಪ್ರೈಮ್ ಮಿನಿಸ್ಟರ್ ಆಫೀಸ್ನ ಅಡಿಷನಲ್ ಸೆಕ್ರೆಟರಿ ಆಗಿ ಆಯ್ಕೆಯಾದರು. ಅಡಿಷನಲ್ ಸೆಕ್ರೆಟರಿ ಆಗಿ ಆಯ್ಕೆಯಾದರು. ಚಲ್ಲಾ ಶ್ರೀನಿವಾಸ ಶೆಟ್ಟಿ ಇವರು ಯಾವ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ S B I, State Bank of India. Option B is the right answer. ಇವರು ಮೂರು ವರ್ಷಗಳವರೆಗೆ ಮೂರು ವರ್ಷಗಳ ಅವಧಿಗೆ ಚಲ್ಲಾ ಶ್ರೀನಿವಾಸ ಶೆಟ್ಟಿ ಅವರು State Bank of India S B I ಇದರ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ಕೆಳಗಿನ ಯಾರು ಜೈವಿಕ ವಿಜ್ಞಾನಕ್ಕಾಗಿ, ಬಯಾಲಜಿಕಲ್ ಸೈನ್ಸ್ ಇದಕ್ಕೋಸ್ಕರ ವಿಜ್ಞಾನ ರತ್ನ ಪ್ರಶಸ್ತಿಯನ್ನು ಪುರಸ್ಕಾರವನ್ನು ಪಡೆದರು? ಸರಿಯಾದ ಉತ್ತರ Professor G Padmanabhan. Option A is the right answer. ರಾಷ್ಟ್ರೀಯ ಮಹಿಳಾ ಆಯೋಗವು ಯಾವ ನಗರದಲ್ಲಿ ಡಿಜಿಟಲ್ ಶಕ್ತಿ ಸೆಂಟರ್ ಅನ್ನು ಉದ್ಘಾಟನೆ ಮಾಡ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. Actually ಏನಿದು ಡಿಜಿಟಲ್ ಶಕ್ತಿ ಸೆಂಟರ್ ಅಂತ ಕೇಳಿದ್ರೆ, ಡಿಜಿಟಲ್ ಶಕ್ತಿ ಸೆಂಟರ್ ಏನಿದು ಡಿಜಿಟಲ್ ಶಕ್ತಿ ಸೆಂಟರ್ ಅಂತ ಕೇಳಿದ್ರೆ, ಈ ಡಿಜಿಟಲ್ ಶಕ್ತಿ ಸೆಂಟರ್ನ ಮೂಲಕ combat cyber crime against woman, ಇದೊಂದು combat cyber crime against ವುಮೆನ್ ಈ ವುಮೆನ್ ಅಂದರೆ ಹೆಣ್ಣು ಮಕ್ಕಳ ಮೇಲೆ ಸೈಬರ್ ಕ್ರೈಮ್ ಅಪರಾಧಗಳನ್ನು ತಡೆಯೋದಕ್ಕೋಸ್ಕರ ಡಿಜಿಟಲ್ ಶಕ್ತಿ ಸೆಂಟರ್ನ ನವದೆಹಲಿಯಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಇದನ್ನು ಉದ್ಘಾಟನೆ ಮಾಡ್ತು. ಸ್ತನಪಾನದಲ್ಲಿ ಸ್ತನ್ಯಪಾನ ಅಥವಾ ಸ್ತನಪಾನದಲ್ಲಿ ತಂದೆಯರ ಪಾತ್ರವನ್ನು ಉತ್ತೇಜಿಸಲು ಯಾವ ರಾಜ್ಯ ಸರ್ಕಾರ ಯುನಿಸೆಫ್ ಜೊತೆಗೆ ಕೈ ಜೋಡಿಸಿದೆ? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. Option D is the right answer. ಅಂದರೆ ಸ್ತನಪಾನದಲ್ಲಿ ಸ್ತನಪಾನ ಮಾಡಿಸುವಲ್ಲಿ ತಂದೆಯರ ಪಾತ್ರ ಕೂಡ ಇದೆ, ಫಾದರ್ಸ್ ರೋಲ್ ಕೂಡ ಇದೆ ಅಂತೇಳಿ. ಸೊ ಇದರ ಯುನಿಸೆಫ್ನೊಂದಿಗೆ ಒಂದು ಸಹಯೋಗದೊಂದಿಗೆ ಕೈ ಜೋಡಿಸಿರುವಂಥದ್ದು. ಇನ್ನು ಯುನಿಸೆಫ್ ಬಗ್ಗೆ ಹೇಳೋದಾದರೆ ಯುನಿಸೆಫ್ ಅಂದರೆ United Nations Children's Fund, United Nations Children's Fund ಅಂತೇಳಿ ಯುನಿಸೆಫ್. ಈ ಯುನಿಸೆಫ್ ಇದೆಯಲ್ಲ, ಯುನಿಸೆಫ್ ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಶುರು ಆಯಿತು, ಪ್ರಾರಂಭ ಆಗಿದ್ದು. ಯುನಿಸೆಫ್ನ ಕೇಂದ್ರ ಕಚೇರಿ ಇರೋದು ನ್ಯೂಯಾರ್ಕ್ನಲ್ಲಿ, ನ್ಯೂಯಾರ್ಕ್ನಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು, ನ್ಯೂಯಾರ್ಕ್ನಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಇದರ ಕ್ಯಾಥರಿನ್ ಎಂ ರೆಸೆಲ್ ಅನ್ನುವರು, ಕ್ಯಾಥರಿನ್ ಎಂ ರಸೆಲ್ ಇದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದಾರೆ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದಾರೆ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ ಯುನಿಸೆಫ್ಗೆ ರಿಲೇಟೆಡ್ ಆಗಿ. ಸೊ ಇನ್ನೊಂದು ರೀತಿ ಕೇಳ್ತಾರೆ, ಯಾವ ಒಂದು ಸಂಸ್ಥೆ ಸ್ತನಪಾನವನ್ನು ತನ್ ಸ್ತನಪಾನದಲ್ಲಿ ತಂದೆಯರ ಪಾತ್ರವನ್ನು ಉತ್ತೇಜಿಸಲು ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರದೊಂದಿಗೆ ಕೈ ಜೋಡಿಸಿದೆ ಕೇಳಿದ್ರೆ ಆಗಲ ಕೂಡ ಯುನಿಸೆಫ್ ಅಂತೇಳಿ ಗೊತ್ತಿರಲಿ. ವಿಶ್ವ ಆರ್ಥಿಕ ವ್ಯಾಪಾರ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಎಂಟನೇ ಸ್ಥಾನದಲ್ಲಿದೆ. ಸೊ ಈ ವರ್ಲ್ಡ್ ಈ ಒಂದು ಟ್ರೇಡ್ ಪಟ್ಟಿ ಇದೆಯಲ್ಲ, ವರ್ಷ ವಿಶ್ವ ಆರ್ಥಿಕ ಪಟ್ಟಿ ಇದೆಯಲ್ಲ, ಇದನ್ನು ಹೊರಡಿಸಿದ್ದು ಯಾರು ಕೇಳಿದ್ರೆ ಇದನ್ನು ಹೊರಡಿಸಿದ್ದು World Trade Statistics two thousand twenty three. World Trade Organisation ಇದನ್ನು ಹೊರಡಿಸಿದ್ದು. ಪಟ್ಟಿ ಹೆಸರೇನು ಕೇಳಿದ್ರೆ World Trade Statistics two thousand twenty three. ಇದೊಂದು ಇದೊಂದು ಪಟ್ಟಿಯಾಗಿದೆ. ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರೋದು, ಫಸ್ಟ್ ಪ್ಲೇಸಲ್ಲಿರೋದು ಯುರೋಪಿಯನ್ ಯೂನಿಯನ್. ಈ ಇಂಡೆಕ್ಸ್ನಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಯುರೋಪಿಯನ್ ಯೂನಿಯನ್, ಸೆಕೆಂಡ್ ಪ್ಲೇಸಲ್ಲಿರೋದು ಅಮೇರಿಕಾ ಯು ಎಸ್ ಎ, ಇನ್ನು ಥರ್ಡ್ ಪ್ಲೇಸಲ್ಲಿರೋದು ಬ್ರೆಜಿಲ್. ಈ ಇಂಡೆಕ್ಸ್ ಗೊತ್ತಿರಲಿ ನಿಮಗೆ. ಈ ಇಂಡೆಕ್ಸ್ ಯಾವುದು ಕೇಳಿದ್ರೆ World Trade Statistics Index two thousand twenty three, World Trade Organisation ವಿಶ್ವ ವ್ಯಾಪಾರ ಸಂಸ್ಥೆ ಅಥವಾ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದನ್ನು ಹೊರಡಿಸಿದ್ದು. ಭಾರತದ ಸ್ಥಾನ ಎಂಟನೇ ಸ್ಥಾನವಾಗಿದೆ. ವಿಶ್ವ ಸ್ವದೇಶಿ ಜನರ ಅಂತಾರಾಷ್ಟ್ರೀಯ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಗಸ್ಟ್ ಒಂಬತ್ತು. Option C is the right answer. Chhattisgarh ರಾಜ್ಯದ ಯಾವ ಟೈಗರ್ ರಿಸರ್ವ್ ಭಾರತದ ಮೂರನೇ ಅತಿದೊಡ್ಡ ಟೈಗರ್ ರಿಸರ್ವ್ ಎಂದು ಘೋಷಿಸಲ್ಪಡ್ತು? ಇದನ್ನು ಛತ್ತೀಸ್ಗಢ ರಾಜ್ಯ ಸರ್ಕಾರವೇ ಘೋಷಣೆ ಮಾಡಿದ್ದು, ಭಾರತದ ಮೂರನೇ ಅತಿದೊಡ್ಡ ಟೈಗರ್ ರಿಸರ್ವ್ ಅಂತೇಳಿ. ಯಾವುದು ಕೇಳಿದ್ರೆ ಸರಿಯಾದ ಉತ್ತರ option D, Guru Ghasidas Tamor Pingla tiger reserve. Guru Ghasidas Tamor Pingla tiger reserve ಅಂತೇಳಿ. ಹಾಗಾದ್ರೆ ಮೊದಲ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ ಶ್ರೀಶೈಲಂ ಟೈಗರ್ ರಿಸರ್ವ್. ನಾಗಾರ್ಜುನ ಸಾಗರ, ಸ್ವಲ್ಪ ದೊಡ್ಡ ಇದೆ ಹೆಸರು ಇದು, ನಾಗಾರ್ಜುನ ಸಾಗರ ಶ್ರೀಶೈಲಂ ಟೈಗರ್ ರಿಸರ್ವ್. ಇದು ಭಾರತದ ಅತಿ ದೊಡ್ಡ ಅತಿ ದೊಡ್ಡ ಟೈಗರ್ ರಿಸರ್ವ್ ಆಗಿದೆ. ಫಸ್ಟ್ ಪ್ಲೇಸಲ್ಲಿದೆ ಇದು. ಇದಿರುವಂಥದ್ದು ಆಂಧ್ರ ಪ್ರದೇಶದಲ್ಲಿ ಫಸ್ಟ್ ಪ್ಲೇಸಲ್ಲಿದೆ, ಫಸ್ಟ್ ಪ್ಲೇಸ್. ಇನ್ನು ಎರಡನೇ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ Manas tiger reserve. Manas tiger reserve. So Manas tiger reserve ಎಲ್ಲಿದೆ ಕೇಳಿದ್ರೆ ಅಸ್ಸಾಂ ರಾಜ್ಯದಲ್ಲಿದೆ. ಸೊ ಇದು ಎರಡನೇ ಸ್ಥಾನದಲ್ಲಿದೆ. ಹಾಗಾದರೆ ಮೂರನೇ ಸ್ಥಾನದಲ್ಲಿರೋದು ಯಾವುದು? ಗುರು ಘಾಸಿದಾಸ್ ತಾಮೂರ್ ಪಿಂಗ್ಲಾ ಟೈಗರ್ ರಿಸರ್ವ್. ಇದು ಎಲ್ಲಿದೆ ಕೇಳಿದ್ರೆ ಛತ್ತೀಸ್ಗಢದಲ್ಲಿದೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಅಂತಾರಾಷ್ಟ್ರೀಯ ಯುವ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಗಸ್ಟ್ ಹನ್ನೆರಡು. Option B is the right answer. Actually ನಾವು ಫಸ್ಟ್ ಟೈಮ್ ಎರಡು ಸಾವಿರದ ಇಸ್ವಿಯಲ್ಲಿ ಪ್ರಾರಂಭ ಮಾಡಲಾಯಿತು, ಮೊದಲ ಸಾರಿ ಆಚರಣೆ ಮಾಡಿತ್ತು. ಗೊರಿತ್ಸಾ ಗುರುಚರವ ಖೊಜರೇವಾ ಯಾವ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಆಯ್ಕೆಯಾದರು? ಗೊರಿತ್ಸಾ ಗುರುಚರವ ಕೊಜರೇವಾ. ಸರಿಯಾದ ಉತ್ತರ ಇದಕ್ಕೆ Bulgaria. Option D is the right answer. ಬಲ್ಗೇರಿಯಾದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಇವರು ಆಯ್ಕೆಯಾದರು. ವಿಶ್ವ ಆನೆಗಳ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? World elephants day. ಸರಿಯಾದ ಉತ್ತರ ಆಗಸ್ಟ್ ಹನ್ನೆರಡು. Option is the right answer. ಇಲ್ಲಿ ಆನೆಗಳ ಬಗ್ಗೆ ರಿಲೇಟೆಡ್ ಆಗಿ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ಪ್ರಾಜೆಕ್ಟ್ ಎಲಿಫೆಂಟ್.
ಸೊ ಪ್ರಾಜೆಕ್ಟ್ ಎಲಿಫೆಂಟ್ ಪ್ರಾರಂಭ ಆಗಿದ್ದು ಯಾವ ಕೇಳಿದ್ರೆ ನೈನ್ಟೀನ್ ನೈಂಟಿ ಟೂ ಅಲ್ಲಿ. ಒರಿಸ್ಸಾ ರಾಜ್ಯ ಸರ್ಕಾರ ಪರಿಚಯಿಸಿದ ಭಾರತದ ಮೊದಲ ರೈಸ್ ಎ ಟಿ ಎಂ ಹೆಸರೇನು? ಇದು ರೈಸ್ ಎ ಟಿ ಎಂ ನೋಡಿ, ನಾವು ಎ ಟಿ ಎಂ ಹಾಕಿದಾಗ ಕಾರ್ಡ್ ಹಾಕಿದ್ರೆ ದುಡ್ಡು ಬರುತ್ತಲ್ಲ, ಈ ರೀತಿ ಈ ಎ ಟಿ ಎಮ್ನಲ್ಲಿ ಕಾರ್ಡ್ ಹಾಕಿದ್ರೆ ರೈಸ್ ಬರುತ್ತೆ. ಸೊ ಇದರ ಹೆಸರೇನು ಅಂತ ಕೇಳಿದ್ರೆ ಅನ್ನಪೂರ್ತಿ ಗ್ರೈನ್ ಎ ಟಿ ಎಂ. ಇದು ಭಾರತದ ಮೊದಲ ರೈಸ್ ಎ ಟಿ ಎಂ ಆಗಿದೆ. ಮಾನವ ಮತ್ತು ಆನೆಗಳ ನಡುವಿನ ಸಂಘರ್ಷವನ್ನು ಕಡಿಮೆ ಮಾಡೋದಕ್ಕೆ ಯಾವ ರಾಜ್ಯ ಸರ್ಕಾರ ಹಾತಿ ಆ್ಯಪ್ ಅನ್ನು ಲಾಂಚ್ ಮಾಡಿದೆ? ಸರಿಯಾದ ಉತ್ತರ ಇದಕ್ಕೆ ಅಸ್ಸಾಂ ರಾಜ್ಯ ಸರ್ಕಾರ. Option B is the right answer. ದೇಶದ ಅತಿದೊಡ್ಡ ಕಮ್ಯುನಿಟಿ ಎಕ್ಸ್ಚೇಂಜ್ ಎಂ ಸಿ ಎಕ್ಸ್, ದೇಶದ ಅತಿದೊಡ್ಡ ಕಮ್ಯುನಿಟಿ ಎಕ್ಸ್ಚೇಂಜ್ ಇದು ಹೆಸರು ಎಂ ಸಿ ಎಕ್ಸ್ ಅಂತೇಳಿ. ಇದರ ನೂತನ ಎಂ ಡಿ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಪ್ರವೀಣಾ ರಾಯ್. ಲೇಡಿಯವರು Praveena Rai. Option D is the right answer. M C ಎಕ್ಸ್ನ ನೂತನ ಎಂ ಡಿ ಮತ್ತು ಸಿಇಒ. ಇದು ಭಾರತದ ಅತಿದೊಡ್ಡ ಕಮ್ಯುನಿಟಿ ಎಕ್ಸ್ಚೇಂಜ್, ಇದು ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾರಿಗೆ ತಿಮೋರ್ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ದೊರೆಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ತಿಮೋರ್ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಅಥವಾ ಸರ್ವೋಚ್ಚ ನಾಗರಿಕ ಪುರಸ್ಕಾರ ದೊರೆಯಿತು. ಸೊ ಇದರ ಹೆಸರೇನು ಅಂತ ಕೇಳಿದ್ರೆ, ಈ ನಾಗರಿಕ ಪುರಸ್ಕಾರದ ಹೆಸರೇನು ಕೇಳಿದ್ರೆ Grand Collar of Grand Collar of Order of Timor Leste ಅಂತೇಳಿ. ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದ ಅತಿ ಕಿರಿಯ ವ್ಯಕ್ತಿಯಾದಂಥ ಅಮನ್ ಸೆಹರಾವತ್ ಯಾವ ಪದಕವನ್ನು ಪಡ್ಕೊಂಡ್ರು? ಟೂ ತೌಸಂಡ್ ಟ್ವೆಂಟಿ ಫೋರ್ನ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಇವರು ಈ ಪದಕ ಪಡ್ಕೊಂಡಿದ್ದು ಮತ್ತು ಅತಿ ಕಿರಿಯ ಕ್ರೀಡಾಪಟು ಭಾರತೀಯ ಒಬ್ಬ ಪದಕವನ್ನು ಪಡೆದವರು ಅಂದ್ಕೊಂಡು ಅಂತ ಕೂಡ ಅನ್ಸ್ಕೊಂಡ್ರು. ಹಾಗಾದ್ರೆ ಇವರು ಯಾವ ಪದಕವನ್ನು ಪಡೆದ್ರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಕಂಚಿನ ಪದಕ ಪಡೆದ್ರು. Option C is the right answer. ಹಾಗಾದ್ರೆ ಇವರ ಈವೆಂಟ್ ಯಾವುದು ಅಂತ ಕೇಳಿದ್ರೆ, ಯಾವ ಈವೆಂಟ್ನ ಅತಿ ಕಿರಿಯ ಕ್ರೀಡಾಪಟು ಇವರು ಅಂತ ಕೇಳಿದ್ರೆ ಐವತ್ತೇಳು ಕೆ ಜಿ ವಿಭಾಗದ ಐವತ್ತೇಳು ಕೆ ಜಿ ವಿಭಾಗದ ಪುರುಷರ ಫ್ರೀ ಸ್ಟೈಲ್ ಪುರುಷರ ಫ್ರೀ ಸ್ಟೈಲ್ ರೆಸ್ಲಿಂಗ್ ಅಥವಾ ಕುಸ್ತಿ. ಇದರಲ್ಲಿ ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಚಿನ್ನ ಕಂಚಿನ ಪದಕ ಪಡೆದರು, ಸಾರಿ ಕಂಚಿನ ಪದಕ ಪಡೆದರು. ವರ್ಲ್ಡ್ ಆರ್ಗನ್ ಡೊನೇಷನ್ ಡೇ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಗಸ್ಟ್ ಹದಿಮೂರು. ಆ್ಯಕ್ಚುಲಿ ಏನಿದು ಕೇಳಿದ್ರೆ ಅಂಗದಾನ ದಿನಾಚರಣೆ. ಆಗಸ್ಟ್ ಎರಡ್ ಸಾವಿರದ ಹದಿಮೂರರ ಆಗಸ್ಟ್ ಹದ್ ಸಾರಿ ಆಗಸ್ಟ್ ಹದಿಮೂರರಂದು ಈ ಒಂದು ವರ್ಲ್ಡ್ ಆರ್ಗಾನ್ ಡೊನೇಷನ್ ಡೇಯನ್ನು ಆಚರಣೆ ಮಾಡಲಾಯಿತು. ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ two thousand twenty four theme, ಧ್ಯೇಯ ವಾಕ್ಯ ಏನಾಗಿತ್ತು ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಧ್ಯೇಯ ವಾಕ್ಯ ಏನು ಕೇಳಿದ್ರೆ be the reason for someone's smile today, be the reason for someone's smile today. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು. ಉದರ ಶಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಯುದ್ಧಾಭ್ಯಾಸ ಯಾವ ಎರಡು ದೇಶಗಳ ನಡುವೆ ನಡೀತು? ಉದರ ಶಕ್ತಿ ಟೂ ತೌಸಂಡ್ ಟ್ವೆಂಟಿ ಫೋರ್. ಸರಿಯಾದ ಉತ್ತರ ಭಾರತ ಮತ್ತು Malaysia. Option B is the right answer. Bharat ಮತ್ತು ಮಲೇಷಿಯಾದ ನಡುವೆ ಇದು ನಡೆದಿದ್ದು ಎಲ್ಲಿ ಕೇಳಿದ್ರೆ, ನಡೆದದ್ದು ಎಲ್ಲಿ? ಈ ಒಂದು ಯುದ್ಧಾಭ್ಯಾಸ ನಡೆದದ್ದು ಎಲ್ಲಿ ಕೇಳಿದ್ರೆ ಮಲೇಷಿಯಾದ ಕೌಂಟಾನ್ನಲ್ಲಿ. ಮಲೇಷಿಯಾ ದೇಶದ ಕೌಂಟಾನ್ ಎನ್ನುವಂತಹ ಊರಿನಲ್ಲಿ ಈ ಉದರ ಶಕ್ತಿ ಎನ್ನುವಂಥ ಯುದ್ಧಾಭ್ಯಾಸ ನಡೀತು. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ಏನು ಕೇಳಿದ್ರೆ ಭಾರತದಿಂದ ಭಾಗಿಯಾಗಿದ್ದು ಯಾವುದು ಕೇಳಿದ್ರೆ ಒಂದು ಫೈಟರ್ ಜೆಟ್, ಫೈಟರ್ ವಿಮಾನ S U thirty M K I ಅಂತೇಳಿ ಫೈಟರ್ ಜೆಟ್ ಭಾಗಿಯಾಗಿತ್ತು. ಇತ್ತೀಚೆಗೆ ನಿಧನರಾದ ವಿಜಯ ಕದಂ ಇವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧವಾಗಿದ್ದರು? ಸರಿಯಾದ ಸರಿಯಾದ ಉತ್ತರ ಇವರೊಬ್ಬರು ಪ್ರಸಿದ್ಧ ನಟ ಆಗಿದ್ರು. Option is the right answer. ಈ ಕೆಳಗಿನ ಯಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ M S Swaminathan environment protection award ದೊರೆಯಿತು? ಸರಿಯಾದ ಉತ್ತರ Anantha Darshana Shankar. Option D is the right answer. Bharat ಮತ್ತು ಯಾವ ದೇಶದ ನಡುವೆ ಮಿತ್ರ ಶಕ್ತಿ ಎನ್ನುವಂಥ ಮಿಲಿಟರಿ ಅಭ್ಯಾಸ ನಡೀತು? ಮಿತ್ರ ಶಕ್ತಿ ಮಿಲಿಟರಿ ಎಕ್ಸಸೈಸ್ ನಡೀತು. ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ ನಡುವೆ. ಆಕ್ಚುಲಿ ಇದು ಹತ್ತನೇ ಎಡಿಷನ್ ಆಗಿದೆ.
Tenth edition ಇದು. ಮಿತ್ರಶಕ್ತಿ ಭಾರತ ಮತ್ತು ಶ್ರೀಲಂಕಾದ ನಡುವೆ ನಡೆದಿರುವಂಥದ್ದು. ಭಾರತ ಮತ್ತು ಶ್ರೀಲಂಕಾ ನಡುವೆ ಭಾರತದಿಂದ ರಜಪೂತ ರೈಫಲ್ಸ್ ಭಾಗಿಯಾಗಿತ್ತು. ಇತ್ತೀಚೆಗೆ ನಿಧನರಾದ ಸುಸಾನ್ ಒಜೆಕ್ಸಿ ಅವರು ಯಾವ ಕಂಪನಿಯ ಸಿಇಒ ಆಗಿದ್ರು? ಸರಿಯಾದ ಉತ್ತರ ಆಪ್ಷನ್ ಡಿ, ಯೂಟ್ಯೂಬ್ನ ಮಾಜಿ ಸಿಇಒ ಆಗಿದ್ರು ಇವರು. ಇವರಿಗೆ ಐವತ್ತಾರು ವರ್ಷ ಇದ್ದಾಗ ಇವರು ನಿಧನರಾದರು. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಶಾಹಿದ್ ಅಗ್ನಿವೀರರ ಅಂದರೆ ಹುತಾತ್ಮ ಅಗ್ನಿವೀರರ ಕುಟುಂಬಕ್ಕಾಗಿ ಕಾರ್ಗಿಲ್ ಪ್ಯಾಕೇಜನ್ನು ಘೋಷಣೆ ಮಾಡ್ತು? ಸರಿಯಾದ ಉತ್ತರ Rajasthan government. Option B is the right answer. N H P C ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rajkumar Chaudhary. Option C is the right answer. ಇನ್ನು ಎನ್ ಎಚ್ ಪಿ ಸಿ ಬಗ್ಗೆ ಹೇಳೋದಾದರೆ N H P C nineteen seventy five ಅಲ್ಲಿ ಪ್ರಾರಂಭ ಆಗಿದ್ದು ಅಥವಾ ಸ್ಥಾಪನೆ ಆಗಿದ್ದು, ಇದರ ಹೆಡ್ ಕ್ವಾರ್ಟರ್ ಇರೋದು ಫರೀದಾಬಾದ್ನಲ್ಲಿ, ಕೇಂದ್ರ ಕಚೇರಿ ಇರುವುದು. ಸೊ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Rajkumar Chaudhary. Option C is the right answer. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಾವಾ ಮಹಿಳೆಯರ ವಾಲಿಬಾಲ್ ನ್ಯಾಷನಲ್ ಲೀಗ್ ಗೆದ್ದಿರುವ ದೇಶ ಯಾವುದು? ಸರಿಯಾದ ಉತ್ತರ option A Bharat. D R D O ಕೆಳಗಿನ ಯಾವ ಹೆಸರಿನ ಲಾಂಗ್ ರೇಂಜ್ ಗ್ಲೈಡ್ ಬಾಂಬನ್ನು ಯಶಸ್ವಿಯಾಗಿ ಪರೀಕ್ಷೆ ಮಾಡ್ತು? ಡಿ ಆರ್ ಡಿ ಒ. ಸರಿಯಾದ ಉತ್ತರ ಇದರ ಹೆಸರು ಏನು ಕೇಳಿದ್ರೆ ಗೌರವ್ ಅಂತೇಳಿ ಈ ಬಾಂಬ್ನ ಹೆಸರು. ಇದೊಂದು ಲಾಂಗ್ ರೇಂಜ್ ಗ್ಲೈಡ್ ಬಾಂಬ್ ಆಗಿದೆ. Option is the right answer. ಇನ್ನು ಡಿ ಆರ್ ಡಿ ಒ ಬಗ್ಗೆ ಹೇಳೋದಾದರೆ ಡಿ ಆರ್ ಡಿ ಒ ಅಂದರೆ Defence Research and Development Organisation. Defence Research and Development Organisation. So ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶುರುವಾಯಿತು, ಪ್ರಾರಂಭ ಆಗಿದ್ದು ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ, ಹೆಡ್ ಕ್ವಾರ್ಟರ್ ನವದೆಹಲಿಯಲ್ಲಿರೋದು. ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಕೆ ವಿ ಕಾಮತ್. ಅಧ್ಯಕ್ಷರು ಕೆ ವಿ ಕಾಮತ್. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ D R D O related ಆಗಿ. ಈ ಕೆಳಗಿನ ಯಾವ ಬ್ಯಾಂಕ್ ದೃಷ್ಟಿಹೀನರಿಗಾಗಿ ಅಂತಹ ದೃಷ್ಟಿ ಎನ್ನುವಂತಹ ಅಂತಹ ದೃಷ್ಟಿ ಅಂತಹ ದೃಷ್ಟಿ ಎನ್ನುವಂಥ ಒಂದು ಆ್ಯಪ್ ಇದು, ಡೆಬಿಟ್ ಕಾರ್ಡ್ ಇದು, ಬ್ರೈಲ್ ಡೆಬಿಟ್ ಕಾರ್ಡ್ ಇದು, ವಿಶೇಷವಾಗಿ ಇದೊಂದು ಬ್ರೈಲ್ ಡೆಬಿಟ್ ಕಾರ್ಡ್, ಇದನ್ನು ಲಾಂಚ್ ಮಾಡ್ತು. ಸರಿಯಾದ ಉತ್ತರ Punjab National Bank. Option B is the right answer.
ರಾಣಾ ಅಶುತೋಷ್ ಕುಮಾರ್ ಸಿಂಗ್ ಕೆಳಗಿನ ಯಾವ ಬ್ಯಾಂಕ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ, ಎಂ ಡಿ ಆಗಿ ಆಯ್ಕೆ? ಸರಿಯಾದ ಉತ್ತರ State Bank of India. Option is the right answer. S B I, S B I, State Bank of India. State Bank of ಇಂಡಿಯಾದ ಬಗ್ಗೆ ಅನೇಕ ಪರೀಕ್ಷೆಗಳಲ್ಲಿ, ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇದು ಸ್ಥಾಪನೆ ಆಗಿದ್ದು ಎಷ್ಟರಲ್ಲಿ ಅಂತ, nineteen fifty five July one ಸ್ಥಾಪನೆ ಆಗಿದ್ದು. ಸೊ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಹಾಗಾದರೆ? ಮುಂಬೈನಲ್ಲಿದೆ. ಹೆಡ್ ಕ್ವಾರ್ಟರ್ ಎಲ್ಲಿದೆ ಕೇಳಿದ್ರೆ ಮುಂಬೈನಲ್ಲಿದೆ. ಇದರ ಅಧ್ಯಕ್ಷ ಯಾರು? ಆವಾಗಲೇ ನಾವು ಹೇಳಿದ್ವಿ, ಮೂರು ವರ್ಷಗಳ ಅವಧಿಗೆ ಇದರ ಅಧ್ಯಕ್ಷರಾದವರು ಚಲ್ಲಾ ಶ್ರೀನಿವಾಸ ಶೆಟ್ಟಿ. ಚಲ್ಲಾ ಶ್ರೀನಿವಾಸ ಶೆಟ್ಟಿ ಅಧ್ಯಕ್ಷರಿವರು. ಯಾವುದ್ರದ್ದು? S B I. Srettha Thavisin ಇವರು ಯಾವ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಅಥವಾ ಪ್ರಧಾನಮಂತ್ರಿಯಾಗಿ ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲ್ಪಟ್ಟರು ಅಂತೇಳಿ ಕೆಳಗಿಳಿಸಲ್ಪಟ್ಟಿದ್ದು? ಸರಿಯಾದ ಉತ್ತರ Thailand. Option is the right answer. ಥೈಲ್ಯಾಂಡ್ನಲ್ಲಿನ ಗಲಭೆಗಳನ್ನು ಗಲಭೆಗಳಿಂದಾಗಿ ಅದನ್ನು ತಡೆಗಟ್ಟುವಲ್ಲಿ ಅಸಫಲರಾದ ಕಾರಣ ಇವರನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ. ಈ ಕೆಳಗಿನ ಯಾವ ವಿಮಾನವನ್ನು ಸಂಸ್ಥೆಯು ಪ್ರಪಂಚದ ಉತ್ತಮ ಏರ್ಲೈನ್ ಲಿಸ್ಟ್ನಲ್ಲಿ ಮೊದಲ ಸ್ಥಾನದಲ್ಲಿ? ವಿಮಾನಯಾನ ಇದು. ಸರಿಯಾದ ಉತ್ತರ Qatar Airlines, Qatar Airways. Option is the right answer. ಇದು ಮೊದಲ ಸ್ಥಾನದಲ್ಲಿದೆ, ಫಸ್ಟ್ ಪ್ಲೇಸಲ್ಲಿದೆ. ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು, ಎರಡನೇ ಸ್ಥಾನದಲ್ಲಿ ಸಿಂಗಾಪುರ್ ಏರ್ವೇಸ್ ಇದೆ. ಹಾಗೆಯೇ ಎಮಿರೇಟ್ಸ್ ಮೂರನೇ ಸ್ಥಾನದಲ್ಲಿದೆ. ಇನ್ನು ವಿಸ್ತಾರ ಏರ್ಲೈನ್ಸ್ ಇದೆಯಲ್ಲ, ಇದು ಭಾರತದ್ದು. ಭಾರತದ ವಿಸ್ತಾರ ಏರ್ಲೈನ್ಸ್ ಇದೆಯಲ್ಲ, ಇದು ಹದಿನಾರನೇ ಸ್ಥಾನದಲ್ಲಿದೆ ಭಾರತದ ವಿಸ್ತಾರ ಏರ್ಲೈನ್ಸ್. ಇದನ್ನು ಕೂಡ ಕೇಳ್ಬೋದು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿದ್ದ ಒಟ್ಟು ರಾಮ್ಸಾರ ಸೈಟ್ಸ್, ರಾಮಸಾರ ಸ್ಥಳಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎಂಬತ್ತೈದು. Option B is the right answer. ಭಾರತದಲ್ಲಿ ಅತಿ ಹೆಚ್ಚು ರಾಮಸಾರ ಸೈಟ್ಗಳು ಎಲ್ಲಿದೆ ಕೇಳಿದ್ರೆ, ಅತಿ ಹೆಚ್ಚು ರಾಮಸಾರ ಸೈಟ್ಗಳು ಎಲ್ಲಿದೆ ಕೇಳಿದ್ರೆ ತಮಿಳುನಾಡು. ಹಾಗಾದರೆ ತಮಿಳುನಾಡಲ್ಲಿ ಎಷ್ಟಿದೆ ಒಟ್ಟು ಕೇಳಿದ್ರೆ ಹದಿನೆಂಟು ರಾಮಸಾರ ಸೈಟ್ ಇದೆ. ಎರಡನೇ ಸ್ಥಾನದಲ್ಲಿರೋದು ಉತ್ತರ ಪ್ರದೇಶ್. ಸೊ ಉತ್ತರ ಪ್ರದೇಶದಲ್ಲಿ ಎಷ್ಟು ರಾಮಸಾರ ಸೈಟ್ಸ್ ಇದೆ ಕೇಳಿದ್ರೆ ಹತ್ತಿದೆ. ಭಾರತದಲ್ಲಿ ಟೋಟಲ್ ಇರೋದು ಎಷ್ಟು ಕೇಳಿದ್ರೆ ಎಂಬತ್ತೈದು. ವಿಶ್ವಸಂಸ್ಥೆಯ ಶಾಶ್ವತ ಸದಸ್ಯರಾಗಿ ಭಾರತದ ಯಾರು ಆಯ್ಕೆಯಾದರು? ಸರಿಯಾದ ಉತ್ತರ Parvathaneni Harish. Option A is the right answer, Parvathaneni Harish. ಈ ಕೆಳಗಿನ ಯಾರು ಭಾರತ ಕ್ರಿಕೆಟ್ ತಂಡದ ನೂತನ ಬೌಲಿಂಗ್ ಕೋಚ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ option D Morne Morkel. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಈ ಕೆಳಗಿನ ಯಾರು ಥೈಲ್ಯಾಂಡ್ ದೇಶದ ನೂತನ ಮತ್ತು ಅತಿ ಕಿರಿಯ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಆಪ್ಷನ್ಸ್ ಈ ರೀತಿ ಇದೆ: ತಾನ್ ಶಾ ಶೋನ್, ತಾನ್ ಶು ಶಾನ್, ಪೆಟಾಕ್ತರಾನ್ ಶಿನಾವಾತ್ರ, ಸೌಮ್ಯ ಸ್ವಾಮಿನಾಥನ್, ಯಾರು ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.